ಈಗ ನಾವು ಜಾತ್ರೆಗೆ ಬಂದ್ಬಿಟ್ಟಿವಿ. ಮಹಾಂತೇಶ್ವರ ಗುಡ್ಡದ ಜಾತ್ರೆ ಅದಾಗ ಬಂದೀವಿ. ಈಗ ನಮ್ಮ ದಂಡನು ಹೊಂಟದಲ್ಲ, ಆಟೋದಾಗ ಹೊಂಟದ ನೋಡ್ರಿ ನಮ್ಮ ದಂಡ. ನೋಡಮ್ರಿ ಅವ್ರು ಎಲ್ಲಾರ ಅಂತ ಕೆಸನ ಅಲ್ಲಿ ಹಿಂದೆ ಆಟೋದಾಗ ಅಲ್ಲಿ ಆಟೋ ನಿಂತದ ನೋಡು. ಈಗ ಜಾತ್ರೆ ಎಲ್ಲ ನೋಡಮ್ರಿ, ನಿಮ್ಗೆ ಎಲ್ಲರಿಗೂ ನಾ ತೋರಿಸ್ತೀನಿ ನೋಡ್ರಿ ಹ್ಯಾಂಗ ಏನು ಎಂತದ ಅಂತ ಕೆಸಿನ. ಕೊಂಡು ಬಂದನು. ಈಗ ನಮ್ಮ ದಂಡ ಬಂತು ನೋಡ್ರಿ, ಈಗ ಹೊಂಟದ ನೋಡ್ರಿ ನಮ್ಮ ದಂಡ. ಈಗ ಇವ್ರಿಗೆ ಇಷ್ಟು ಮಂದಿ ಕರ್ಕೊಂಡು ಈಗ ಜಾತ್ರೆಗೆ ಹೋಗಂಬರ್ರಿ ಎಲ್ಲರೂ. ಬರ್ರಿ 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 ಎಲ್ಲರೂ. ಹಾ ಬರ್ರಿ ಎಲ್ಲರೂ, ಹಾಯ್ ಮಾಡಕತ್ತಾರ ನೋಡ್ರಿ ಈಗ. ಬರ್ರಿ ನೋಡ್ರಿ ಈಗ ಎಷ್ಟು ಪಬ್ಲಿಕ್ ಬಂದದ ನೋಡ್ರಿ ಈಗ. ಇನ್ನ ಆ ಕಡೆ ಇನ್ನ ಜಾಸ್ತಿ ಇದಾರ ಪಬ್ಲಿಕ್, ಅದು ನಿಂಗೆ ನಾ ಆಮ್ಯಾಗ ತೋರಿಸ್ತೀನಿ. ಈಗ ತೇರದ ಇಲ್ಲೆಲ್ಲ ನೋಡ್ರಿ ಹೆಂಗ್ ಹಚ್ಚಾರ. ಈಗ ಇಲ್ಲೆಲ್ಲ ಕಾಯಿ ಎಲ್ಲ ಹಚ್ಚಾರ ನೋಡ್ರಿ. ಬರ್ರಿ ನಿಮ್ಗೆ ತೋರ್ಸಿ. ಈ ಕಡೆ ನಡ್ರಿ, ಮ್ಯಾಗಿಂದ ನಡ್ರಿ. ಆ ಅಲ್ಲಿ ನಾವೆಲ್ಲರೂ ಗುಡಿಗೆ ಹೊಲತ್ತಿ ನೋಡ್ರಿ ದರ್ಶನ ಮಾಡಕ್ರಿ ಈಗ. ಆ? ಏನು ಹಿಂದೆ ನೋಡ್ಲಿ, ಹಿಂದೆ ಪಬ್ಲಿಕ್ ನತ್ ನೋಡ್ರಿ ಈಗ ರೀ, ಜನ ನೋಡ್ರಿ. ಈಗ ನಾವು ಒಳಗ ಗುಡಿ ಒಳಗೆ ಹೊಲತ್ತೀವಿ ನೋಡ್ರಿ. ಇವತ್ತ ಮಹಾಂತೇಶ್ವರದ ಗುಡ್ಡದ ಜಾತ್ರೆ ಅದ ಅಂತಂದಲ್ರಿ, ನಿಮಗೆ ತೋರಿಸ್ತೀನಿ ಬರ್ರಿ ಎಲ್ಲರಿಗೂ. ಈ ಕಡೆ ಎಲ್ಲ ಅಲ್ಲಿ ಮುತ್ತೆ ಕುಂತಾರಿ, ಎಲ್ಲರೂ ಮುತ್ತೆನ ದರ್ಶನ ತಗೋಲಾಕತ್ತಾರ. ಬರ್ರಿ ನಾ ನಿಮಗೆ ತೋರಿಸ್ತೀನಿ ಅಂತ ಹೆಂಗದ ಅಂತ ಏಸೇನ. ಬರ್ರಿ ಎಲ್ಲರಿಗೂ ತೋರಿಸ್ತೀನಿ. ಇಲ್ಲಿ ನೋಡ್ರಿ ಎಷ್ಟು ಜನ ಬಂದಾರಿ, ಎಲ್ಲರೂ ದರ್ಶನ ತಗೋಲಾಕತ್ತಾರ ನೋಡ್ರಿ. ಎಲ್ಲರೂ ಈಗ ಲೈನಿಗೂ ನಿಂತಾರ ನೋಡ್ರಿ. ಬೇಡ ಬೇಡ, ಈ ಕಡೆಯಿಂದ ಹೋಗಂಬ. ಇಲ್ಲಿ ನೋಡ್ರಿ ಅಣ್ಣದವ್ರು ಏನಂತಾರ, ನಮಗೂ ಒಂದ್ ಜನ ಇನ್ಸ್ಟಾದಾಗ ಫೇಮಸ್ ಮಾಡಂತಾರ ನೋಡ್ರಿ. ಈ ಯೂಟ್ಯೂಬ್ ಬ್ಲಾಗ್ನಾಗೆ ಹೊಂಟಿ ನೋಡ್ರಿ, ಹಾಯ್ ಮಾಡ್ರಿ ಎಲ್ಲರೂ. ನಾವು ದೇವ್ರಿಗೆ ಬಂದೀವಿ ಎಲ್ಲರೂ ದರ್ಶನ ಮಾಡಕ. ನಮ್ಮ ಅಣ್ಣದವ್ರು ಸಿಕ್ಕ್ಯಾರ, ನಮ್ದೆಲ್ಲ ವಿಡಿಯೋಸ್ಗಳು ನೋಡ್ತಾರ. Thank you so much. Support ಮಾಡ್ಕೋತೀರಿ ಯೂಟ್ಯೂಬ್ದಾಗ ಬೀರಿ.
ನೋಡ್ರಿ ಇದೇ ಮಹಾಂತೇಶ್ವರ ಗುಡ್ಡ ಜಾತ್ರೆ ಆಗ್ಯದ ನೋಡ್ರಿ. ಎಷ್ಟ್ ಚಂದ ದೇವ್ರಿಗೆ ಅಲಂಕಾರ ಮಾಡ್ಯಾರ ನೋಡ್ರಿ. ಎರಡ್ ಕಣ್ ಸಾಲಲ್ಲ ಆಗ್ಯದ ನೋಡ್ಲಕ್ಕ. ನಿಮ್ ಮನಸ್ನಾಗ ಏನೇನದ ನೀವೆಲ್ಲಾ ದೇವ್ರಿಗೆ ಬೇಡ್ಕೊರಿ, ದೇವರೆಲ್ಲ ಪೂರ್ತಿ ಮಾಡ್ಲಿ ಅಂತ ನಾನು ನಿಮ್ಗ ಬೇಡ್ಕೊತೀನಿ ನೋಡ್ರಿ. ಎಷ್ಟು ಚಂದ ಕಾಣಿಸ್ಲಕತ್ತ ನೋಡ್ರಿ ಅಲಂಕಾರ. ಹೌದ್.
ನೋಡ್ರಿ ಈಗ ನಮ್ದು ದೇವರ ದರ್ಶನ ಆಯ್ತು. ಈಗ ನಾವು ಸುತ್ತ ಹಾಕ್ಲಕತ್ತೀವ್ರಿ ಎಲ್ಲರೂ. ಇಲ್ಲಿ ನೋಡ್ರಿ ನಮ್ಮ ಅಣ್ಣ ತಮ್ಮದ್ರ ಫೋಟೋ ತಗೋಬೇಕಂದ್ರ ಹೊರಗ್ ಬಂದ್ ತಗೊಂಬರ್ರಿ, ಮತ್ ಮಂದಿ ಜಡಂಗಾರ ನಮಗ್ ಹೊರಗ್ ಬರ್ರಿ.
Thanks ಅಕ್ಕ.
ಗಿಡದಾಗಲ್ಲ ಅವತ್ತಿನ ದಿನ ಕಟ್ಟ್ಯಾರ ಅಂತ ಅನ್ಗಿಲ್ರಿ ಬುತ್ತಿರಿ, ಅದು ಬಿಚ್ಚಾರ ನೋಡ್ರಿ. ಈಗ ಮತ್ತೆ ವಾಪಸ್ ಇಲ್ಲಿ ಕಟ್ತಾರ ಎಲ್ಲ ಪೂಜಾ ಆದ ಬಳಕ. ಇಲ್ಲೆಲ್ಲ ಕಾಯಿ ಹೊಡ್ಲಿಕತ್ತಾರ ನೋಡ್ರಿ ಎಲ್ಲ ಭಕ್ತಾದಿಗಳ್ರಿ. ಇಲ್ಲೆಲ್ಲ ನಮಸ್ಕಾರ ಮಾಡ್ಕೊಂಡ್ ಕೆಸಿಂದ ಈಗ ಹೋಗ್ಬೇಕು ನೋಡ್ರಿ ಪ್ರಸಾದ್ ತಗೋಲಕ್ಕ. ನಮ್ ಫ್ಯಾಮ್ಲಿ ಇಲ್ಲದ ನೋಡ್ರಿ. ಎಲ್ಲ ಇಲ್ಲಿ ನಮಸ್ಕಾರ ಮಾಡ್ಕೆಸಿನ ಈಗ ಮತ್ತೆ ಆ ಕಡೆ ಬೇರೆ ಸೈಡ್ ಹೋಗ್ತೀವಿ ನೋಡ್ರಿ. ಇಲ್ಲಿ ಟೆಂಗ್ ಹೊಡ್ಲಿಕತ್ತಾರ ನೋಡ್ರಿ. ಈಗ ಅತ್ತ ಟೆಂಗ್ ಹೊಡ್ಸ್ಲತ್ತಾರ. ಈಗ ಅಲ್ಲಿ ಚಿಕ್ಕು ಇಲ್ಲಿ ಅಗರಬತ್ತಿ ಅದು ಹಿಡ್ಕೊಂಡ್ ನಿಂತಾನ, ಇಲ್ಲಿ ಮಲ್ಲು ನಿಂತಾನ, ಅಲ್ಲಿ ಮಿಕ್ಕು ನಿಂತಾನ, ಇಲ್ಲಿ ನಮ್ಮ ಅಣ್ಣನ ಮಕ್ಕಳು ನಿಂತಾರ ನೋಡ್ರಿ. ಇಲ್ಲಿ ಆ ದಿನ ತೋರ್ಸಿದಲ್ಲ, ಇವನು ನಮ್ಮ ಮಗನೇ ನೋಡ್ರಿ, ನಮ್ ಸಿದ್ದು.
ಇಲ್ಲಿ ಗಿಡದಾಗ ಬುತ್ತಿ ಕಟ್ಟಿಟ್ಟಿದ್ದು ಅದು ಬಿಚ್ಚಾರ ನೋಡ್ರಿ ಈಗೀಗ. ಈಗ ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗಮ್ರಿ. ಇಲ್ಲಿ ನಮಸ್ಕಾರ ಮಾಡ್ಲತ್ತಾರ ನೋಡ್ರಿ ಈಗ ಮುತ್ಯರಿಗೆ. ಈಗ ಚಿಕ್ಕು ಮಿಕ್ಕು ಅದು ಮಾಡಿದ್ರು ಅವ್ರು ನಮಸ್ಕಾರ. ಪಿಂಕಿ ನಮಸ್ಕಾರ ಮಾಡಿದ್ರು. ಅಲ್ಲಿ ಜೊತೆ ಜೊತೆ ಹೋಗಿ ನಮಸ್ಕಾರ ಮಾಡ್ರಿ ಇಬ್ರು ಮುತ್ಯಾಗ. ಈಗ ಚಿಕ್ಕು ಮಿಕ್ಕು ನಮಸ್ಕಾರ ಮಾಡಕ್ ಹೋಲತ್ತಾರ್ರಿ ಮುತ್ಯ ಅವ್ರಿಗೆ. ಹೋಗು, ನಮಸ್ಕಾರ ಮಾಡು. ಇಬ್ರು ನಮಸ್ಕಾರ ಮಾಡ್ರಮ್ಮ ಮುತ್ಯಾಗ. ಚಿಕ್ಕು, ಇಬ್ರು ನಮಸ್ಕಾರ ಮಾಡ್ರಿ.
ನೋಡ್ರಿ, ನಾನು ಮುತ್ತರಿಗೆ ನಮಸ್ಕಾರ ಮಾಡ್ದ. ನಾ ಅಂದೆ ರೀ, ಸಂತೋಷನ ಹೆಂಡ್ತಿ ಇದ್ದೀನಿ ನೋಡ್ರಿ, ನಿಮ್ಮ ಪ್ರಿಯ ಸ್ಟೂಡೆಂಟ್ ಹೆಂಡ್ತಿ ಇದ್ದೀನಿ ಅಂತ ಹೇಳಕತ್ತಿದ್ದೆ. ಹೌದು, ಸಂತೋಷನ ಹೆಂಡ್ತಿ ಅಂತ ಎಷ್ಟು ಖುಷಿ ಆಗ್ಲತ್ತೀರ ಅವ್ರಿಗೆ. ನನಗೂ ಭಾಳ ಖುಷಿ ಐತ್ರಿ ಅವ್ರಿಗೆ ಹಂಗೆ ಹೇಳ್ಕೇಸಿನ. ಎಷ್ಟು ಪ್ರೀತಿಲೇ ಮಾತಾಡ್ದಾರ ನೋಡ್ರಿ ಅವ್ರು ನಮ್ಮ ಜೊತೆ.
ನೋಡ್ರಿ ಈಗ. ಅವ ಬರಲ್ಲಾಗ್ಯಾನವ. ಎಲ್ಲ ಭಕ್ತ ಬರ್ರಿ ಬರ್ರಿ, ನಮಸ್ಕಾರ ಮಾಡ್ರಿ. ನೋಡ್ರಿ, ಏ ಹಾಯ್ ಮಾಡ್ಬೇಕು. ಇಲ್ಲಿ ನೋಡ್ರಿ ಈಗ ಇಲ್ಲಿ ನಮ್ಮ ಪಲ್ಲವಿ, ನಮ್ಮ ಕಾಕಿ ಇಬ್ರು ಬಂದಾರ ನೋಡ್ರಿ. ಈಗ ಜಾತ್ರೆ ಮಾಡಿಸ್ತೀವ್ರಿ, ಅವರು ನಮಗ್ ಜಾತ್ರೆ ಮಾಡಿಸ್ತಾರ್ರಿ. ಈಗ ಹೊಂಟಿವ್ರಿ ಈಗ ಎಲ್ಲರೂ, ಈಗ ಬೇರೆ ಸೈಡ್ ಹೊಂಟಿವ್ರಿ. ನಮಸ್ಕಾರ. ಏ ಆಡಿ ಎಲ್ಲರೂ ಜಾತ್ರೆ ಮಾಡ್ಕೊಂಡಾರಿ. ಇಲ್ಲಿ ಇಲ್ಲ ಕೇಳಾರಿ ಟಮ್ ಟಮ್ಯಾಗ.
ನೋಡ್ರಿ, ಇಲ್ಲಿಗ ಜಡಿ ಪೂಜಾ ನಡ್ದದ ನೋಡ್ರಿ. ಇಲ್ಲೆಲ್ಲ ಪೂಜಾ ಆದ್ಬಳಕೆ ಪ್ರಸಾದ ಶುರು ಆಗ್ತದ ನೋಡ್ರಿ. ಬಜ್ಜಿ ರೊಟ್ಟಿ ಅಂತೇನ್ ಕೊಡ್ತಾರಲ್ರಿ, ಈ ಪೂಜಾ ಆದ್ಬಳಕೆ ಕೊಡ್ತಾರ ನೋಡ್ರಿ ಎಲ್ಲರಿಗೆ. ಬೆಳಗ್ಗೆಯಿಂದ ಎಲ್ಲರಿಗೆ ಮಾದಾಸೋಗಿತ್ರಿ. ಅಲ್ಲಿ ಪಾಯಸ, ಅನ್ನ, ಸಾರು, ಶಿರಾ ಎಲ್ಲ ಕೊಟ್ಟಾರ್ರಿ. ಬಟ್ ಇದು ಪೂಜಾ ಜಡಿ ಪೂಜಾ ಅಂತಾರಲ್ರಿ, ಎಷ್ಟ ಟೈಮ್ ಆಗಲ್ರಿ. ಇದು ಆದ್ಬಳಕೆ ಎಲ್ಲರಿಗೆ ಬಜ್ಜಿ ಮತ್ತ ರೊಟ್ಟಿ ಕೊಡ್ತಾರ ನೋಡ್ರಿ. ಎಷ್ಟು ಚಂದ ಪೂಜಾ ಮಾಡತ್ತಾರ ನೋಡ್ರಿ, ಎಷ್ಟು ಭಕ್ತಾದಿಗಳು ಕೂತಾರ, ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ. ಹೌದಿಲ್ಲ? ನೀವು ಬಿ ಕೇಳ್ರಿ ಈಗ ಪೂಜೆ ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ.
ನೇಮ ಬಿಟ್ಟು ನಡೆದವರಿಗೆ ಕಾಮಧೇನು ಮಹಾಂತ ಯೋಗಿ, ಕಾಮಿಸಿದ್ದು ಕೊಡುವ ಸ್ವಾಮಿ ಕಲ್ಪತರು ಮಹಾಂತ ಯೋಗಿ, ಚಿಂತಾಮಾಪರಿಗೆ ನೀನು ಚಿಂತಾಮಣಿಯು ಮಹಾಂತ ಯೋಗಿ, ಸಂತ ಸಾಧು ಜನರಿಗೆಲ್ಲ ಅಂತಃಕರುಣೆ ನೀನೆ ಮಹಾಂತ ಯೋಗಿ, ಸಂತ ಶರಣರೆಲ್ಲ ಅಂತಃಕರುಣೆ ಮಹಾಂತ ಮಹಾರಾಜ ವೀರಮಹಾಂತ ಶಿವಾಚಾರ್ಯ ಮಹಾರಾಜ ಕಿ ಆದಿಶಕ್ತಿ ಅನ್ನಪೂರ್ಣೆ ಬಗಳಾಂಬೆ ಮಹಾಂಕಾಳಿ ಸಾಂಬವಿ ಜಗನ್ಮಾತೆ ಅನ್ನಪೂರ್ಣೇಶ್ವರಿ ಮಾತಾ ಕಿ ಸಕಲ ಸಾಧು ಸಂತ ಮಹಾರಾಜ ಜಯ ಜಯ ಮಹಾಂತ ಮೂರ್ತಿ ನಾ.
ಕಿ ಜೈ. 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 ಕಿ ಜೈ.
ನೋಡ್ರಿ, ಇಲ್ಲೆಲ್ಲರೂ ನೋಡ್ರಿ ಎಷ್ಟ್ ಚಂದ ಇದು ಮಾಡಕತ್ತಾರ. ಗುಡಿ ಎಲ್ಲ ಎಷ್ಟ್ ಚಂದ ಕಾಣಿಸ್ತದ. ಒಬ್ರಿಗೊಬ್ಬರು ಇಲ್ಲಿ ಎಷ್ಟ್ ಚಂದ ಅಡ್ಗಿ ಮಾಡ್ಲತ್ತಾರ ನೋಡ್ರಿ. ಎಲ್ಲರೂ ಹೆಲ್ಪ್ ಮಾಡತ್ತಾರ. ಇಲ್ಲಿ ನನ್ನೋರು ತನ್ನೋರು ಅನ್ಕೊಂಡು ಆ ಕಾಷ್ಟ ಈ ಕಾಷ್ಟ ಅನ್ನೋದು ಏನಿಲ್ಲ ನೋಡ್ರಿ. ಎಲ್ಲರೂ ಸೇರ್ಕೆಸಿಂದ್ರ ಅಡ್ಗಿ ಮಾಡಕತ್ತಾರ. ಎಲ್ಲರೂ ಪಲ್ಯ ಸೋಸ್ಲಕತ್ತಾರ ನೋಡ್ರಿ. ಆ ಗುಡಿ ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ. ಇದು ನಮ್ ತಮ್ಮ ಮಾಡಿ ವಿಡಿಯೋ ಅದ ರೀ, ಅವ ನನಗೆ ಕೊಟ್ಟಾನ, ಅದನ್ನ ಹಾಕೇನ್ರಿ. ಇಲ್ಲ ಮುತ್ಯಾವ್ರು ನೋಡ್ರಿ, ಇಲ್ಲಿ ಬಜ್ಜಿ ಮಾಡಕತ್ತಾರ ನೋಡ್ರಿ. ಎಲ್ಲಾ ಭಕ್ತಾದಿಗಳು ನಿಂತ್ ಕೇಸಿಂದ್ರ ನೋಡಕತ್ತಾರ ನೋಡ್ರಿ. ನಿಮ್ಮ ಮನಸ್ನಾಗ ಏನದ ನೀವೆಲ್ಲರೂ ಬೇಡ್ಕೋರಿ. ನಮ್ಮೂರ್ ಬಜ್ಜಿ ರೊಟ್ಟಿ ಉಳ್ಳಕ್ ಯಾರ್ಯಾರು ಬಂದಿರ ಅಂತ ಕೇಸಿಂದ್ರ ನನಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ.
ಕುಂದರ್ಸ್ಯಾರ ನೋಡ್ರಿ ಊಟಕ್ಕ.
ನನಗ ಖುಷಿ ಆಗ್ತದ ನೀವ್ ಹೇಳ್ತಾರ ನೋಡ್ರಿ.
ಇಲ್ಲಿ ನೋಡ್ರಿ ಈಗ. ಇಲ್ಲೆಲ್ಲ ಗಂಡಸ್ ಮಕ್ಕಳಿಗೆ ಊಟ ಕುಂದರ್ಸ್ಯಾರ ನೋಡ್ರಿ.
ಎಲ್ಲರಿಗೆ ಹೋಗಿ ಹೋಗಿ ಕೇಳಕತ್ತಾರ ನೋಡ್ರಿ.
ಪಂಕ್ತಿ ನೋಡ್ರಿ ಎಷ್ಟ್ ದೊಡ್ಡದ.
ಎಷ್ಟು ಚಂದ ಕಾಣಿಸ್ತದ ನೋಡ್ರಿ.
ಈ ಕಡೆ ಎಲ್ಲಾ ಲೇಡೀಸ್ ಅರ ನೋಡ್ರಿ.
ಎಲ್ಲರೂ ಎಷ್ಟು ಸರಿಯಾಗಿ ಊಟ ಮಾಡ್ಲಕತ್ತಾರ ನೋಡ್ರಿ.
ಅಲ್ಲಿ ನೋಡ್ರಿ ಎಷ್ಟು ಪಟಾಕಿ
ಎಲ್ಲರೂ ಕುಂತ್ ಕೇಸಿನ.
ಈ ಕಡೆ ಎಲ್ಲಾ ಲೇಡೀಸ್.
ಎಲ್ಲರಿಗೂ ಈ ಸಲ ಏನ್ ಕುಂದರ್ಸ್ ಊಟ ಮಾಡ್ಸ್ಯಾರಲ್ರಿ, ಅದು ಭಾರಿ ಮಾಡ್ಯಾರ ನೋಡ್ರಿ ನಮ್ಮ ಮನ್ಯಾಗ ಎಲ್ಲರೂ ರೀ.
ನಮ್ ಪಾರ್ಟಿ ಫುಲ್ ಹಿಂದದ
ಯಾಕಂದ್ರ ಅವ್ರು ನನಗ್ ಸಿಕ್ಕಿಲ್ಲ, ನಿನಗ್ ಸಿಕ್ಕಿಲ್ಲ ಅಂತ ಕಿರಿಕಿರಿನೇ ಬ್ಯಾಡ ಅಂತ ಎಲ್ಲರಿಗೂ ಲೈನ್ಸ್ ಕುಂದರ್ಸಿ, ಅವ್ರ ಏನಂದ್ರ ಗೊತ್ತಾ, ಎರಡೆರಡ್ ಟ್ರಿಪ್ ಮೂರ್ ಮೂರ್ ಟ್ರಿಪ್ ಉಣ್ರಿ, ಎಷ್ಟ್ ಬೇಕ್ ಅಷ್ಟ್ ಉಂಡು ತಿಂದ್ ಆನಂದವಾಗಿ ನಿಮ್ ಮನಿಗ್ ಹೋಗ್ರಿ ಅಂತ ಹೇಳಕತ್ತೀರ್ ನೋಡ್ರಿ.
ಈಗ ಮಹಾದಾಸೋಹ ಸ್ಟಾರ್ಟ್ ಆಗ್ತದ ನೋಡ್ರಿ ಈಗ.
ಇಲ್ಲೆಲ್ಲ ಹುಡುಗರಂದ್ರ ದೇವ್ರಿಗೆ ಅಲಂಕಾರ ಮಾಡ್ಲಕತ್ತಾರ. ತರಕಾರಿ ಅಲಂಕಾರ ಮಾಡಿರ್ ನೋಡ್ರಿ. ಎರಡ್ ಕಣ್ ಸಾಲಲ್ಲ ಇವ್ ನೋಡ್ಲಕ್ಕ. ಅದು ತರಕಾರಿ ಅಲಂಕಾರ ಎಷ್ಟು ಚಂದ ಮಾಡಿರಂದ್ರ ಎಲ್ಲಾ ಐಟಮ್ ತರಕಾರಿಗಳು ಇದು ಎಲ್ಲಾ ವಿಧ ನೋಡ್ರಿ. ಎಷ್ಟು ದೊಡ್ಡ ಕಡಾಯಿದಾಗ ಬಜ್ಜಿ ಮಾಡ್ಯಾರ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಊಟ ಮಾಡಮ್, ಎಲ್ಲರೂ ಕಲ್ತ್ ಪ್ರಸಾದ್ ತಿನ್ನಮ್ ಬರ್ರಿ ಎಲ್ಲರೂ ಸೇರಿ. ನೋಡ್ರಿ ನೋಡ್ರಿ.
ಎಷ್ಟು ಜನ ಕುಂತದ್ ನೋಡ್ರಿ ಈಗ.
ಎಷ್ಟ್ ಚಂದ ಅದ ನೋಡ್ರಿ.
ಎಷ್ಟು ಪಬ್ಲಿಕ್ ಅದ ನೋಡ್ರಿ ಈಗ. ಇಲ್ಲೆಲ್ಲ ಹೆಣ್ಮಕ್ಳು ಕುಂತಾರ. ಇಲ್ಲೆಲ್ಲ ಹೆಣ್ಮಕ್ಳು ಕುಂತಾರ ನೋಡ್ರಿ ಈಗ. ಈಗ ಅಲ್ಲಿ ಮುತ್ಯಾರ್ ಕರ್ಕೊಂಡ್ ಹೊಂಟಾರ್ರಿ. ಇಲ್ಲಿ ಮುತ್ಯಾರ್ ಕುಂದಿರ್ತಾರ ನೋಡ್ರಿ ಈಗ. ನೋಡ್ರಿ ಜನನು. ಹಾ ರೀ, ಹಾ ಐತಿ. ಹಾ, ಮಾಡ್ಲತ್ತಾರಲ್ರಿ ಈಗ. ಅಲ್ಲಿ ಮುತ್ಯಾರ್ ಕೂತಾರಲ್ರಿ.
पंचाचार्य महाराज की, महांतेश्वर महाराज की, शिवरुद्र शिवाचार्य महाराज की, सिद्धराम शिवाचार्य महाराज की, मडिवाळेश्वर महाराज की, वीरभद्रेश्वर महाराज की, ಸಾಧು ಶರಣ ಬಸವೇ. ನೀಡಬೇಕು. ಬಹುಶಃ ನಮ್ಮ ಚಿನ್ಮಗೇರಿ, ಚೌಡಾಪುರ, ಹತ್ನೂರ, ದಣ್ಣೂರ, ಬಾದನಹಳ್ಳಿ, ಇನ್ನು ವಿಶೇಷವಾಗಿ ಮದರಾಬಿ, ಬೈರಾಮಡಗಿ, ಬಂದ್ರವಾಡ, ಹೂನಹಳ್ಳಿ, ಈ ಕಡೆ ಗಣಗಾಪುರ, ಈ ಕಡೆ ಗೊಬ್ಬರಬಿ, ಬಹುಶಃ ಹತ್ನೂರ, ಮಾತೋಳಿ, ಮಲ್ಲಾಬದಿ ಎಲ್ಲ ಯುವಕರು ಬಂದಿದ್ದಾರೆ. ಈಗಾಗಲೇ ವಿಶೇಷವಾಗಿ ನಮ್ಮ ಎಲ್ಲರೂ ಕೂಡ ಅತಿಥಿಗಳು ಬಂದಾರ, ತಾವೆಲ್ಲ ಶಾಂತಿ ರೀತಿಯಿಂದ ಪ್ರಸಾದ ಮಾಡ್ರಿ. ಮಡಿವಾಳಪ್ಪನ ಹಾಡುಗಳು ನಡೀತಾವ, ತತ್ವಪದಗಳು ನಡೀತಾವ. ಎಟ್ಟಾಗ್ತದೆ ನಿಮಗೆ ಏನ್ರೆ ಬೇಕಿತ್ತಂದ್ರ ಸುಮ್ಮ ಹಿಂಗ್ ಕೈ ಎತ್ರಿ, ನಾ ಇಲ್ಲಿಂದ ಅವ್ರಿಗೆ ಕಳಿಸ್ಕೊಡ್ತೀನಿ ಅಲ್ಲಿಗೆ. ಯಾರು ಹೇಳ್ಬೇಡ್ರಿ, ಬರಬೇಡ್ರಿ, ಕೂಡ್ಬೇಡ್ರಿ. ಇನ್ನ ಒಂದಕ್ಕ 2 ತಾಸು ಕೂತು ಪ್ರಸಾದ ಮಾಡ್ರಿ. ನಿಮಗೆ ಏನ್ ಬೇಕದ ಹಿಂಗ್ ಬರೇ ಕೈ ಎತ್ರಿ. ಇದಾದ ಕೂಡ್ಲೇನೆ ನಿಮ್ಗೆ ಎಲ್ಲಾ ರೀತಿಯಿಂದ ವ್ಯವಸ್ಥೆಯನ್ನ ಮಾಡಿದೆ. ದಯಮಾಡಿ ಶಾಂತ ರೀತಿಯಿಂದ ಕುತ್ಕೊಂಡು ಪ್ರಸಾದವನ್ನ ಸ್ವೀಕಾರ ಮಾಡಬೇಕು. ನಂತರದೊಳಗೆ ಎರಡನೇ ಪಂಕ್ತಿ, ಬಹುಶಃ ಎರಡನೇ ಪಂಕ್ತಿ ಅವರಿಗೆ ನಾವೆಲ್ಲರೂ ಕೂಡ ವ್ಯವಸ್ಥೆಯನ್ನ ಮಾಡ್ತೀವಿ. ದಯಮಾಡಿ ಯಾರು ಕೆಳಗೆ ಚೆಲ್ಲಬೇಡ್ರಿ. ಎಟ್ಟು ಬೇಕಟ್ಟು ಬಜ್ಜಿ ಹಾಕ್ಸೋರಿ. ಇನ್ನ ಇಟ್ಟು ಜನ ಇಲ್ಲ, ಇದ್ರ 10 ಪಟ್ಟು ಜನ ಬಂದ್ರು ಕೂಡ ಮಾಂತಪ್ಪನ ಬಜ್ಜಿ ಒಟ್ಟ ಸವಿಯಲ್ಲ. ಅಟ್ಟು ಬಜ್ಜಿ ಬಹಳ ವಿಶೇಷವಾಗಿರುವಂತ ಪ್ರಸಾದ ಅದ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕುತ್ಕೊಂಡು ಪ್ರಸಾದವನ್ನ ಸ್ವೀಕಾರ ಮಾಡಬೇಕು. ಈ ಕಡೆ, ಈ ಕಡೆ ಬರಬೇಕು. ಹಾ, ಲಾಸ್ಟಿಗೆ ಬರ್ರಿಪ್ಪ, ಲಾಸ್ಟಿಗೆ, ಲಾಸ್ಟ್ ಬರ್ರಿ.
ನೋಡ್ರಿ, ಎಲ್ಲರಿಗಿ ಈಗ ಪ್ರಸಾದ ಹಂಚಲಾಕತ್ತಾರ ನೋಡ್ರಿ ಈಗ.
ಅಮ್ಮ, ನೀವೆಲ್ಲ ನೀವೆಲ್ಲ ಸಾಕ್ಷಾತ್ ಮಹಾಂತ ಮಡಿವಾಳಪ್ಪನ ಸ್ವರೂಪ ಅಂತೇಳಿ ನಮ್ಮ
ಎಲ್ಲರಿಗೂ ಪ್ರಸಾದ ಎಲ್ಲರೂ ಗಂಗಾದಾಗ.
ಕೂಡ ವ್ಯವಸ್ಥೆಯನ್ನ ಮಾಡ್ತಾ
ಆಯ್, ಎಷ್ಟು ಘಮ್ ಅಲತ್ತದಿಲ್ಲ ಪಲ್ಯ.
ಆಗ್ತದ.
ನೋಡು.
ನೀರ್ ಹೊಂಟಿರ್ಬೇಕು.
ಏ, ಭಾರಿ ಹೊಂಟದ, ನನಗ್ರೆ ಜಾಸ್ತಿ ನೀರ್ ಹೊಂಟದ.
ಏನಾಗೋದಿಲ್ಲ.
ಈಗ ರೀ.
ನಿಜವಾಗ್ಲೂ ನಮ್ಮ
ನನಗ ಪ್ರಸಾದ ಸಿಕ್ಕತ್ ನೋಡ್ರಿ ಈಗ.
ಅಮ್ಮ, ಹೆಣ್ಮಕ್ಳು ಯಾರು ಬನ್ರಿ.
ಮುತ್ಯವರೇ ಮುಂದ್ ನಿಂತ ಕೆಸಂದ್ರೆ ಎಲ್ಲರಿಗೂ ಊಟ ಮಾಡಿಸ್ಲತ್ತಾರ ನೋಡ್ರಿ. ಹಿಂಗದ ನೋಡ್ರಿ ನಮ್ಮ ಊರ್ ಜಾತ್ರಿ ನೋಡ್ರಿ.
ಅಮ್ಮ, ಇದೆಲ್ಲ ಮಾಡ್ಬೇಕಾದ್ರೆ ಕೇವಲ ನಿನ್ನೆ ಒಂದೇ ದಿವ್ಸ ಪ್ಲಾನ್ ಮಾಡೀವಿ.
ನೋಡ್ರಿ ಈಗ.
ಅದು ನಮ್ ಚಿನ್ಮಗೇರಿ ಚೌಡಾಪುರದ ಭಕ್ತರೆಲ್ಲರೂ ಕೂಡ ಯಪ್ಪ ಮಾಡಮ್ರಿ ಅಂತೇಳಿ ನಿನ್ನ ಅಂದಾಗ ಆಯ್ತು ಮಾಡೋಣ ಅಂತ ತಿಳ್ಕೊಂಡು ಒಂದ್ ದಿವ್ಸ ಮಾಡೀವಿ. ಬಹುಶಃ ನೀವು ಎಷ್ಟು ಚಲೋ ಕೂಡ್ತಿದ್ರ ಅಂದ್ರೆ ನಾನು ಅನ್ನೋದಂದ್ರೆ ಈ ಮಠದ 20
ನೋಡ್ ನಮ್ ತಮ್ಮ. ಈಗ.
ನೋಡ್ರಿ, ಇವ್ರು ನಾಲ್ಕು ಮಂದಿ ಆಡ್ಲಕತ್ತಾರ ನೋಡ್ರಿ, ಜಂಪಿಂಗ್ದಾಗ ಆಡಕ್ ಹೋಗ್ಲಕತ್ತಾರ ನೋಡ್ರಿ. ಏ ಗುಂಡ್ಯಾ, ಏ ಗುಂಡ್ಯಾ, ನೀನು ಆಡ್ತಿ, ನೀನು ಆಡ್ತಿ? ಅಲ್ಲಿ ನಿದ್ದಿ ಹೊಂಟದ ಈಗ. ಹಾ ಹಾ, ಆಯ್ತಾಯ್ತು, ಕೊಡ್ಸಾಮ್ ತಗೋ. ಹಾ, ಆಯ್ತು, ಕೊಡ್ಸ್ರ ಆಯ್ತು, ಕೊಡ್ಸ್ರ ಆಯ್ತು, ಇವ್ರಿಗೆ ಆಡ್ಲಿ. ನೋಡ್ರಿ, ಇವ್ರು ಹೆಂಗ್ ಆಟ ಆಡ್ಲತ್ತಾರ್ರಿ ನೋಡ್ರಿ ಈಗ. ಏ ಸಾವ್ಕಾಸ, ಸಾವ್ಕಾಸ, ಏ ಸಾವ್ಕಾಸ ರಲೇ. ಗುಂಡಿ ಆಡ್ಲತ್ತಾನ. ಏ ಸಾವ್ಕಾಸ, ಸಾವ್ಕಾಸ, ಸಾವ್ಕಾಸ. ಏ ಆಡ್ಲಿ ಬಿಡು, ಆಡ್ಲಿ ಬಿಡು. ನೋಡ್ರಿ ಈಗ ಹೆಂಗ್ ಆಡ್ಲತ್ತಾರ ಈಗ ಇವ್ರು ಜಂಪಿಂಗ್. ಈಕಿ ಗೌರಿ, ಇವ ಮಲ್ಲು, ಅವ ಮಿಕ್ಕು, ಅವ ಚಿಕ್ಕು ನೋಡ್ರಿ ಈಗ. ನೋಡ್ರಿ ಅವ್ರದ್ದು ಹೆಂಗ್ ನಡ್ದದ ಈಗ. ಇಲ್ಲಿ ಬೇರೆ ಮಕ್ಕಳ ಆಡ್ಲತ್ತಾರ ನೋಡ್ರಿ ಈಗ. ನೋಡ್ರಿ ಇವ್ರದ್ದು ಹೆಂಗ್ ನಡ್ದದ ಈಗ ಎಲ್ಲರದು ಈಗ. ನೋಡ್ರಿ ಈಗ ಇನ್ನ ಈಗ ಜಡಿ ಪೂಜಾ ಮಾಡಿದ್ರಿ ಈಗ. ಇಲ್ಲೇ ಮಾಡ್ಯಾರ ನೋಡ್ರಿ ಇನ್ನ ಈಗ ಪೂಜಾ. ಇಲ್ಲೇ ನೋಡ್ರಿ ಇನ್ನ ಈಗ ಪೂಜಾ ಮಾಡಿದ್ರಿ. ಈಗ ಚಿಕ್ಕೋರ್ ಆಯಿ ಇಬ್ರು ಕಲ್ಪಿಸ ಕಾಯಿ ಹೊಡ್ಲಿಕತ್ತಾರ ನೋಡ್ರಿ ಈಗ. ಇಬ್ರು ಕಾಯಿ ಹೊಡ್ಲಿಕತ್ತಾರ ನೋಡು. ಚಿಕ್ಕೋಣ ಕಾಯಿ ಹೊಡ್ಲಿತ್ತ ನೋಡ್ರಿ. ಈಗ ಮಿಕ್ಕು ಅಣ್ಣ, ಮಿಕ್ಕುನು ಹೊಡ್ಲಿಕತ್ತ ನೋಡ್ರಿ. ಎಲ್ಲರೂ ಜಿದ್ದಿಗ್ ಬಿದ್ದಂಗ ಕಾಯಿ ಹೊಡ್ಲಿಕತ್ತಾರ್ರಿ. ಅವ್ರಿಗೆ ಹೊಡ್ಲಿಕ್ ಬರಲಾಗ್ಯದ, ಆದ್ರ ಬಿ ಹೊಡ್ಲಿಕತ್ತಾರ. ಏ ಬಿಡು ಬಿಡು, ಚಿಕ್ಕು ಕೊಡು, ಮಲ್ಲು ಕೊಡು, ಚಿಕ್ಕು ಮಲ್ಲು ಕೊಡು. ಆ ನೀರ್ ನೀರ್ ಕುಡೀರಿ, ನೀರ್ ಕುಡೀರಿ. ಮಿಕ್ಕು ಕೊಡು, ಮಿಕ್ಕು ನೀನು ಕುಡಿ. ಆಯ್ ಕೊಡು, ಆಯ್ ಕೊಡು.
ಕುಡಿ.
ಹಾ. ಅಮ್ಮನ್ ನೋಡ್ರಿ ಈಗ ತಾನೇ ಹೊಡ್ ತಾನೇ ಕುಡಿತಾನ ನೋಡ್ರಿ ಅವ. ಆರಾಮ್ಸೆ ಮಿಕ್ಕು. ಆರಾಮ್ಸೆ, ಏ ಆರಾಮ್ಸೆ. ಇರ್ಲಿ ಬಿಡು. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಬಳಿ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತಾವ ತಮ್ಮನ್ ಬಳಿ. ನಮಸ್ತೆ. ನೋಡ್ರಿ ಎಷ್ಟ್ ಚಂದ ಬಳಿ ಇಟ್ಟ ನೋಡ್ರಿ. ಇದ್ರಾಗ ನೋಡಿ ಮಿನಿ ಮಿನಿ ಬಳಿಗಳು ತೆಗಿಯೋ. ಎಷ್ಟ್ ಕ್ಯೂಟ್ ಕ್ಯೂಟ್ ಅವ ನೋಡ್ರಿ ಈಗ. ಸಣ್ಣ ಸಣ್ಣ ಬಳಿಗಳು ಎಷ್ಟ್ ಕ್ಯೂಟ್ ಕ್ಯೂಟ್ ಕಾಣಿಸ್ಲತ್ತಾವ ನೋಡ್ರಿ ಈಗ. ಇನ್ನ ಈ ಕಡೆನೂ ಅವ ನೋಡ್ರಿ ಸಮಾನ. ಇಲ್ಲಿ ಬಿ ಅದ ನೋಡ್ರಿ ಜಾತ್ರಿ. ಇವ್ರಿನ್ನ ಏನೇನ್ ತೋಲತ್ತಾರೇನೋ. ಇಲ್ಲಿ ಬಿ ಸರ ಅವ.
ಇದೇ ಜಾತ್ರಿ ಜೋರ್ ನಡ್ದ ಜಾತ್ರಿ, ಜಾತ್ರೆ ಜೋರ್ ನಡ್ದದ ನೋಡ್ರಿ. ಮಿಕ್ಕು ಒಂದ್ ಫ್ರೆಂಡ್ಸ್ ಸಲುವಾಗಿ ಇದು ತಗೊಂಡ ನೋಡ್ರಿ, ದೇವರಾಜ್ಗೋಸ್ಕರ. ಅವ್ನ ಬೆಸ್ಟ್ ಫ್ರೆಂಡ್ ಅನ್ನ ದೇವರಾಜ್. ಹ್ಯಾಪಿ ತಗೋ. ಅವನೇನ್ ತಗೊಂಡನು? ಅವ ಏನ್ ತಗೊಂಡನ್ ಚಿಕ್ಕ? ಇಲ್ಲಿ ಬಜ್ಜಿ ಚುರ್ಮರಿ ಎಲ್ಲಾ ಮಾಡಕತ್ತಾರ ನೋಡ್ರಿ. ಈಗ ನಮ್ಮ ಅಣ್ಣದವರು ಈಗ ಮಹಾಂತೇಶ್ವರ ಗುಡ್ಡಕ್ಕೆ ಜಾತ್ರೆಗೆ ಬಂದಾರ. ಸೊ ಕೂನ ಹಿಡ್ದು ಮಾತಾಡ್ಯಾರ. So thank you so much. ನೋಡ್ರಿ, ಇಷ್ಟೊಂದು ಪ್ರೀತಿ ಅಭಿಮಾನಲ್ಲಿ ಅಕ್ಕ ತಂಗಿ ಅಂತ ಮಾತಾಡ್ತಾರ ನೋಡ್ರಿ, ಅದು ಖರೇನು ಭಾಳ ಖುಷಿ ಆಗ್ತದ್ರಿ. ಕೆಲವೊಂದ್ ಜನ ಮಿಸ್ಬಿಹೇವ್ ಮಾಡ್ತಾರ, ಬಟ್ ಎಲ್ಲರೂ ಸೇಮ್ ಇರಂಗಿಲ್ಲ ನೋಡ್ರಿ. ನಮ್ಮ ಪೊಲೀಸ್ ಅಣ್ಣ ತಮ್ಮದವ್ರು ಇನ್ನು ಗೌರವ ಕೊಡ್ರಿ, ರೆಸ್ಪೆಕ್ಟ್ ಕೊಡ್ರಿ ಎಲ್ಲರೂ, ಹೌದಿಲ್ಲ? ಇದು ತೊಗೊಂಡ ನೋಡ್ರಿ ಈಗ ಮಿಕ್ಕು, ಇದು ತೊಗೊಂಡ ನೋಡ್ರಿ ಈಗ ಜಾತ್ರೆಯಾಗ ನೋಡ್ರಿ ಈಗ. ನೋಡ್ರಿ, ಇಲ್ಲಿ ಎಲ್ಲ ಫರಾರ್ ಮಾಡಕತ್ತಾರ ಈಗ. ಬಾಲುಶೈರಿ, ಮೈಸೂರು ಪಾಕ ಇವೆಲ್ಲ ಅವ ನೋಡ್ರಿ ಈಗ. ಈಗ ನಾವ್ನು ತೋಲತ್ತೀವಿ ನೋಡ್ರಿ ಈಗ. ನೋಡ್ರಿ ಈಗ. ಎಲ್ಲ ಜಾತ್ರೆ ಐತೆ, ಎಲ್ಲ ಐತಿ. ಈಗ ಮನಿಗ್ ಹೊಂಟಿವಿ ನೋಡ್ರಿ ಈಗ. ಎಲ್ಲ ಜಾತ್ರೆ ಮುಗಿಸ್ಕೊಂಡು, ಜಾತ್ರೆ ಮುಗಿಸ್ಕೊಂಡು ಮನಿಗ್ ಹೊಂಟೇವ್ ನಾವೆಲ್ಲರೂ. ಟಾಟಾ ಬಾಯ್ ಬಾಯ್. ಐ ನೋಡ್ರಿ ಈಗ, ಟಾಟಾ ಬಾಯ್ ಬಾಯ್ ಅಂತಾಗ ನೋಡ್ರಿ ಈಗ. ಐ.
ನೋಡ್ರಿ ಫ್ರೆಂಡ್ಸ್, ಈಗ ಸಾಮಾನ್ ತಗೊಂಡ್ಗೆ ಮನಿಗ್ ಹೋಗ್ಲಕತ್ತೀವಿ.
ನೋಡ್ರಿ, ಎಲ್ಲ ಸಾಮಾನ್ ತಗೊಂಡ್ ಈಗ ನಾವ್ ಮನಿಗ್ ಹೋಗ್ಲಕತ್ತೀವಿ ನೋಡ್ರಿ ಎಲ್ಲರೂ. ಪೂರಾ ಬಳಗ ನೋಡ್ರಿ ಹೆಂಗ್ ನಿಂತದ. ನೋಡ್ರಿ, ಮಹಾಂತೇಶ್ವರ ಗುಡ್ಡಕ್ ಬಂದಾರ ನಮ್ಮ ಅಣ್ಣದವರು. ಇಷ್ಟೊಂದ್ ಪ್ರೀತಿ ಅಭಿಮಾನ ನಿಂತ ಬಂದ್ ಮಾತಾಡ್ಸಿದರು. So thank you so much. ಎಲ್ಲರೂ ನೋಡ್ರಿ, ಇಷ್ಟೊಂದು ಅಂತಾರಲ್ಲ, ನನ್ನವರು ತನ್ನೋರು ಅಂತ ಅಕ್ಕ ತಂಗಿ ಅಂತ ಭಾವಿಸ್ಕೊಂಡ್ ಮಾತಾಡ್ತಾರ ನೋಡ್ರಿ. ಅದು ಖುಷಿ ಭಾಳ ಅಂದ್ರ ಭಾಳ ತಗೋದಿಲ್ಲ. ಜಾತ್ರಿ ಬಂದೀನ್ರಿ, ಜಾತ್ರಿ ಮಾಡಿದಷ್ಟು ಖುಷಿ ಆಯ್ತು ನೋಡ್ರಿ ಎಲ್ಲರಿಗೂ ನೋಡ್ಗೇಸಿ ನಂಗೆ ನಮ್ಮ ಅಣ್ಣ ತಮ್ಮದವ್ರು. ಗುಡಿನೂ ಅಂತ ತೋರ್ಸಿ ಬಿಡ್ರಿ. ಈಗ ಮಹಾಂತೇಶ್ವರ ಗುಡ್ಡಕ್ ಬಂದಾರ ನೋಡ್ರಿ ಅವರು ಜಾತ್ರೆಗೆ. ಸೊ ಈಗ ಬಂದ್ರು, ಮಾತಾಡ್ಸಿದ್ರು, ಅದಕ್ಕೋಸ್ಕರ thank you so much. ಇದು ಬ್ಲಾಗ್ ನಾಳೆಗೆ ಬರ್ತದ ನೋಡ್ರಿ Ambika Santosh kutumbaದಾಗ. ಮಿಕ್ಕಿ ನಿಮ್ಮ ಮಮ್ಮಿ ಕರ್ಲಿ ತಾನು ಗುಂಡ್ಯಾ ಅನು, ಚಿಕ್ಕಿ ಮಿಕ್ಕಿ ಮಮ್ಮಿ ಕರ್ಲಿ ತಾನು.
सबको वही क्यों बोलते हो भैया? नहीं बोलते क्या?
ಏ ಗುಂಡ್ಯಾ, ಗುಂಡ್ಯಾ, ಏ ಗುಂಡು, ಚಿಕ್ಕು ಮಿಕ್ಕು ಬಾನು, ಚಿಕ್ಕು ಮಿಕ್ಕು ಬಾನು, ಚಿತ್ತು ಮಿತು.
ನೋಡ್ರಿ ಫ್ರೆಂಡ್ಸ್, ಇದು ಎಲ್ಲ ಜಾತ್ರೆಗ್ ಮಾಡ್ ಬಂದಿವಿ. ಯಾರ್ದ್ ಏನೇನದ ಈಗ ಮಮ್ಮಿ ಹೇಳ್ತಾಳ.
ನೋಡ್ರಿ, ಅಳ್ಳ ಹಾಕಸ್ಕೊಂಡ್ ಬಂದಿವಿ, ಫಳಾರ ಹಾಕಸ್ಕೊಂಡ್ ಬಂದಿವಿ. ಇದು ಗುಂಡುಂದು, ಇದು ಮಲ್ಲುಂದು, ಇದು ಗುಂಡೊಂದು ಗಾಡಿ ಅದ. ಇದು ಜಿಲೇಬಿ ತಗೊಂಬಂದಿವಿ. ಇದು ಚಿಕ್ಕು ಅವ್ರ ಫ್ರೆಂಡಿನ ತಮ್ಮನಿಗೋಸ್ಕರ ತೊಗೊಂಡಾನ. ಇವೆಲ್ಲ ಅವ್ರ ಫ್ರೆಂಡ್ಗೋಸ್ಕರ ತಗೊಂಡನ್ರಿ.
ಯಾರ್ ತೊಂಡನ?
ಅದೇ ಚಿಕ್ಕುನೇ ತೊಗೊಂಡಾನಂದ. ಇವೆಲ್ಲ ಬಳಿ ನೋಡ್ರಿ, ನಮ್ ನಾದ್ನಿ ತಗೊಂಡ್ರ ಅವ್ರ ಮಕ್ಳಿಗೆ ಅವರಿಗೆಲ್ಲ ತಗೊಂಡಾರ ಇಷ್ಟು ಬಳಿ. ಈಗ ಇದನ್ನು ಗುಂಡೆ ಅಂದದ, ಇದು ಲೇಸರ್ ಲೈಟ್ ಗುಂಡೆ ಅಂದದ, ಇದು ಚಶ್ಮಾ ಗುಂಡೆ ಅಂದದ, ಇದು ಮಿಕ್ಕು ಅಂದದ ನೋಡ್ರಿ. ಇದು ಇಷ್ಟು ಜಾತ್ರೆ ನೋಡ್ರಿ. ಇಷ್ಟೇ ಅಂದ್ರೆ ಇಷ್ಟೇ ಜಾತ್ರೆ ಅದ. ಸಣ್ಣದಾಗಿ ಸಿಂಪಲ್ ಆಗಿ ಸ್ವೀಟ್ ಆಗಿ ಜಾತ್ರೆ ಮಾಡ್ಕೊಂಡ್ ಬಂದಿ. ಇವಾಗ ಗುಂಡ್ಯಾ ನೋಡ್ರಿ ಈಗ ತಿಲ್ಲಕತ್ತಾನ್ರಿ.
ಸಾವಕಾಶಪ್ಪ, ಸಾವಕಾಶ. ನೋಡ್ರಿ, ನಮ್ದಂತೂ ಫುಲ್ ಸಖತ್ತಾಗಿ ಊಟ ಆಯಿತು ಗುಡ್ಯಾಗ, ಹೌದಿಲ್ಲ? ಪ್ರಸಾದ್ ತಿಂದೇವು ದೇವ್ರದ್ದು. ಭಾರಿ ಇತ್ತಲ್ಲ ಚಿಕ್ಕು ಮಿಕ್ಕು? ಅವ್ರಿಗೆ ಎಲ್ಲಿ ಈಗ ನಿದ್ದೆ ಹೊಂಟದ ಚಿಕ್ಕು ಮಿಕ್ಕು. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬೆಲ್ ಐಕನ್ ಬಿ ಒತ್ತಿರಿ, ಸಪೋರ್ಟ್ ಮಾಡ್ರಿ.
ಹಾ, ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbaಗ ತೋರಿಸ್ಕೋತೀರಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಆಲ್ರೆಡಿ ರಾತ್ರಿದು 1 ಟೈಮ್, ಈಗ ನಾವು ಮನೆಗೆ ಬಂದೀವಿ ನೋಡ್ರಿ. ಎಲ್ಲರಿಗೂ ಬಾಯ್ ಬಾಯ್.